ಸ್ನೇಹಿತರೆ, 9ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದ ಬಲ ಮತ್ತು ಚಲನೆಯ ನಿಯಮಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಮಧ್ಯದ ಮತ್ತು ಅಭ್ಯಾಸದ ಕೊನೆಯಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋ ಇರ್ತಕ್ಕಂಥದ್ದು. ಈಗ ಬಲ ಮತ್ತು ಚಲನೆಯ ನಿಯಮಗಳು ಈ ಅಧ್ಯಾಯದ ಅಭ್ಯಾಸದ ಮಧ್ಯದಲ್ಲಿ ಬರುವ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಬಲ ಮತ್ತು ಚಲನೆಯ ನಿಯಮಗಳು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪಠ್ಯಪೂರಕ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಹೆಚ್ಚಿನ ಜಡತ್ವವನ್ನು ಹೊಂದಿದೆ? ಮೊದಲನೇ ಪ್ರಶ್ನೆ, ಒಂದು ರಬ್ಬರ್ ಚೆಂಡು ಅಥವಾ ಅದೇ ಅಳತೆ ಇರುವ ಒಂದು ಕಲ್ಲು. ಎರಡನೇ ಪ್ರಶ್ನೆ, ಒಂದು ಬೈಸಿಕಲ್ ಅಥವಾ ರೈಲು. ಮೂರನೇದು 5 ರೂಪಾಯಿ ನಾಣ್ಯ ಅಥವಾ 1 ರೂಪಾಯಿ ನಾಣ್ಯ. ಇದರಲ್ಲಿ ಯಾವುದು ಹೆಚ್ಚು ಜಡತ್ವವನ್ನು ಹೊಂದಿದೆ? ನೋಡಿರಿ, ಜಡತ್ವವು ಕಾಯದ ರಾಶಿಗೆ ಸಂಬಂಧಿಸ್ತದೆ. ಕಾಯದ ರಾಶಿ ಹೆಚ್ಚಾದಂಗೆ ಅದರ ಜಡತ್ವ ಏನಾಗ್ತದೆ? ಹೆಚ್ಚಾಗ್ತದೆ. ಹಂಗಾರೆ ಇಲ್ಲಿ ರಬ್ಬರ್ ಚೆಂಡು ಮತ್ತು ಅದೇ ಅಳತೆಯ ಕಲ್ಲು ಯಾವುದು ಹೆಚ್ಚು ಭಾರವಾಗಿರ್ತದೆ? ರಬ್ಬರ್ ಚೆಂಡಿಗಿಂತ ಅದೇ ಅಳತೆಯ ಕಲ್ಲಿನ ಜಡತ್ವ ಹೆಚ್ಚಿರ್ತದೆ, ಯಾಕಂದರೆ ಕಲ್ಲು ಹೆಚ್ಚು ಭಾರವಾಗಿರ್ತದೆ. ಇನ್ನು ಬೈಸಿಕಲ್ಲು ರೈಲಿನಲ್ಲಿ ಯಾವ್ದು ಹೆಚ್ಚು ಇರ್ತಾರೆ? ಬೈಸಿಕಲ್ಗಿಂತ ರೈಲಿನ ಜಡತ್ವ ಹೆಚ್ಚಿರ್ತದೆ. ಇನ್ನು 1 ರೂಪಾಯಿ ನಾಣ್ಯಕ್ಕಿಂತ 5 ರೂಪಾಯಿ ನಾಣ್ಯದ ಜಡತ್ವ ಯಾವಾಗಲೂ ಹೆಚ್ಚಾಗಿರ್ತದೆ. ಎರಡನೇ ಪ್ರಶ್ನೆ, ಈ ಕೆಳಗಿನ ಉದಾಹರಣೆಗಳಲ್ಲಿ ಚೆಂಡಿನ ವೇಗವು ಎಷ್ಟು ಬಾರಿ ಬದಲಾವಣೆಯಾಗುವುದು ಎಂದು ಗುರುತಿಸಿ. ಒಬ್ಬ ಫುಟ್ಬಾಲ್ ಆಟಗಾರನು ತನ್ನ ತಂಡದ ಸಹ ಆಟಗಾರನೆಡೆಗೆ ಬಾಲನ್ನು ಒದೆಯುತ್ತಾನೆ ಮತ್ತು ಅವನು ಅದೇ ಗೋಲ್ ಕಡೆಗೆ ಒದೆಯುತ್ತಾನೆ. ಎದುರಾಳಿ ತಂಡದ ಗೋಲ್ ಕೀಪರ್ ಆ ಚೆಂಡನ್ನು ತೆಗೆದುಕೊಂಡು ಅದನ್ನು ತನ್ನ ತಂಡದ ಆಟಗಾರನೆಡೆಗೆ ಒದೆಯುತ್ತಾನೆ. ಈ ಮೇಲಿನ ಪ್ರತಿ ಸಂದರ್ಭದಲ್ಲಿ ಬಲ ಒದಗಿಸಲು ಸಹಾಯಕವಾಗುವ ಅಂಶಗಳನ್ನು ಗುರುತಿಸಿ. ಬಲ ಪ್ರಯೋಗದಿಂದ ಚೆಂಡು ಚಲಿಸುವಂತೆ ಮಾಡಬಹುದು. ಬಲ ಪ್ರಯೋಗದಿಂದ ಚೆಂಡಿನ ದಿಕ್ಕನ್ನು ಬದಲಾಯಿಸಬಹುದು. ಬಲ ಪ್ರಯೋಗದಿಂದ ಚಲಿಸುತ್ತಿರುವ ಚೆಂಡನ್ನು ನಿಲ್ಲಿಸಬಹುದು. ಇನ್ನು ಮೂರನೇ ಪ್ರಶ್ನೆ, ಜೋರಾಗಿ ಮರದ ಟೊಂಗೆಗಳನ್ನು ಅಲುಗಾಡಿಸಿದ ಕೆಲವು ಎಲೆಗಳು ಅದರಿಂದ ಬೇರ್ಪಡುತ್ತವೆ ಏಕೆ? ವಿವರಿಸಿ. ಮರಗಳು ಹಾಗೂ ಎಲೆಗಳೆರಡೂ ವಿಶ್ರಾಂತಿ ಸ್ಥಿತಿಯಲ್ಲಿರ್ತವು. ಮರವನ್ನು ಅಲುಗಾಡಿಸಿದಾಗ ಮರ ಚಲನ ಸ್ಥಿತಿಯನ್ನು ಪಡೆದುಕೊಳ್ತದೆ, ಆದ್ರೆ ಎಲೆಗಳು ತಾವಿರುವ ಸ್ಥಿತಿಯಲ್ಲೇ ಇರ್ತಾವು. ಇದರಿಂದಾಗಿ ಕೆಲವು ಎಲೆಗಳು ಮರದಿಂದ ಬೇರ್ಪಟ್ಟು ಕೆಳಗೆ ಬೀಳ್ತಾವು. ಇದನ್ನು ಜಡತ್ವ ಪರಿಣಾಮ ಅಂತ ಕರಿತಾವು. ನಾಲ್ಕನೇ ಪ್ರಶ್ನೆ, ಚಲಿಸುತ್ತಿರುವ ಬಸ್ಸಿಗೆ ತಕ್ಷಣ ಬ್ರೇಕ್ ಹಾಕಿದಾಗ ಅದು ನಿಶ್ಚಲ ಸ್ಥಿತಿಗೆ ಬರುವಾಗ ನಾವು ಮುಂದಕ್ಕೆ ಬಾಗ್ತೇವೆ ಮತ್ತು ಅದು ಚಲಿಸಲಾರಂಭಿಸಿದಾಗ ಹಿಂದಕ್ಕೆ ಬಾಗ್ತೇವೆ ಏಕೆ?
ಚಲಿಸುತ್ತಿರುವಾಗ ಬಸ್ಸು ಹಾಗೂ ಅದರಲ್ಲಿ ಕುಳಿತಿರ್ತಕ್ಕಂಥ ಪ್ರಯಾಣಿಕರು ಒಂದೇ ಸ್ಥಿತಿಯಲ್ಲಿರ್ತಾರೆ. ಬಸ್ಸಿಗೆ ಬ್ರೇಕ್ ಹಾಕಿದಾಗ ಅದು ನಿಶ್ಚಲ ಸ್ಥಿತಿಗೆ ಬರ್ತದೆ. ಆದರೆ ಅದರಲ್ಲಿರುವ ಪ್ರಯಾಣಿಕರು ಚಲನ ಸ್ಥಿತಿಯಲ್ಲಿ ಇರುವುದರಿಂದ ಮುಂದಕ್ಕೆ ಬಾಗ್ತಾರೆ. ಅದರಂತೆ ಬಸ್ಸು ಚಲಿಸಲಾರಂಭಿಸಿದಾಗ ಪ್ರಯಾಣಿಕರು ನಿಶ್ಚಲ ಸ್ಥಿತಿಯಲ್ಲಿರುವುದರಿಂದ ಅವರು ಹಿಂದಕ್ಕೆ ಬಾಗ್ತಾರೆ. ಇನ್ನು ಇದೇ ಪ್ರಶ್ನೆ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಪ್ರತಿಕ್ರಿಯೆ ಇರುವುದೇ ಆದರೆ ಕುದುರೆಯ ಗಾಡಿಯನ್ನು ಎಳೆಯಲು ಹೇಗೆ ಸಾಧ್ಯ ವಿವರಿಸಿ. ಕುದುರೆಯು ನೆಲವನ್ನು ಹಿಂದಕ್ಕೆ ತಳ್ಳಿದಾಗ ಗಾಡಿಯು ಮುಂದಕ್ಕೆ ಚಲಿಸುತ್ತದೆ. ಇಲ್ಲಿ ಕುದುರೆ ಹಾಗೂ ಗಾಡಿಗಳ ನಡುವೆ ಅಸಂತುಲಿತ ಬಲಗಳು ಏರ್ಪಡ್ತವು. ಗಾಡಿಯು ಕುದುರೆಯ ಮೇಲೆ ವರ್ತಿಸುವ ಬಲಕ್ಕಿಂತ ಕುದುರೆಯು ಗಾಡಿಯ ಮೇಲೆ ವರ್ತಿಸುವ ಬಲ ಅಧಿಕವಾಗಿರ್ತದೆ. ಆರನೇ ಪ್ರಶ್ನೆ, ರಬ್ಬರ್ ನಳಿಕೆಯ ಮೂಲಕ ಭಾರಿ ಪ್ರಮಾಣದ ನೀರು ರಭಸವಾಗಿ ಹೊರಹೊಮ್ಮುವಾಗ ಅಗ್ನಿ ನಂದಿಸುವ ನಳಿಕೆ ಹಿಡಿದುಕೊಳ್ಳುವುದು ಬಹಳ ಕಷ್ಟವಾಗ್ತದೆ, ಕಾರಣ ತಿಳಿಸಿ. ನ್ಯೂಟನ್ನನ ಮೂರನೇ ನಿಯಮದನ್ವಯ ವೇಗವಾಗಿ ನಳಿಕೆಯ ಮೂಲಕ ಹೊರಚಿಮ್ಮಿದ ನೀರಿನ ಮುಮ್ಮುಖ ಬಲವು ಅದಕ್ಕೆ ಸಮನಾದ ಮತ್ತು ವಿರುದ್ಧವಾದ ಬಲವನ್ನು ನಳಿಕೆಯ ಮೇಲೆ ವರ್ತಿಸ್ತದೆ. ಆದ್ದರಿಂದ ನಳಿಕೆ ಹಿಡಿದುಕೊಳ್ಳುವುದು ಕಷ್ಟವಾಗ್ತದೆ. ಏಳನೇ ಪ್ರಶ್ನೆ, 4 ಕೆಜಿ ತೂಕವಿರುವ ಒಂದು ಬಂದೂಕಿನಿಂದ 5 ಗ್ರಾಂ ತೂಕದ ಗುಂಡು 35 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹೊರಹೊಮ್ಮುತ್ತದೆ. ಹಾಗಾದರೆ ಬಂದೂಕು ಯಾವ ವೇಗದಲ್ಲಿ ಹಿಮ್ಮೆಟ್ಟಲ್ಪಡ್ತದೆ, ಲೆಕ್ಕಾಚಾರ ಮಾಡಿ. ಇಲ್ಲಿ ಬಂದೂಕಿನ ರಾಶಿ 4 ಕೆಜಿ M1 ಕೊಟ್ಟಿದ್ದಾರೆ. ಗುಂಡಿನ ರಾಶಿ M2 500 gram ಅಂದ್ರೆ 0.05 ಕೆಜಿ ಆಗ್ತದೆ. ಇನ್ನು ಗುಂಡಿನ ವೇಗ 35 ಮೀಟರ್ ಪರ್ ಸೆಕೆಂಡ್, ಬಂದೂಕಿನ ಹಿಮ್ಮುಖ ವೇಗ ವಿ ಕ್ವಶನ್ ಮಾರ್ಕ್. ಹಂಗಾರೆ ಬಂದೂಕು ಮತ್ತು ಗುಂಡಿನ ಆರಂಭಿಕ ವೇಗ U1 U2 0 ಆಗ್ತದೆ. ಸಂವೇಗದ ಸಂರಕ್ಷಣೆ ನಿಯಮದನ್ವಯ M1 U1 plus M2 U2 equal to M1 V1 plus M2 V2 ಆಗ್ತದೆ. ಅವಾಗ 4 into 0 plus 0.05 into 0 equal to 4 V1 plus 0.05 into 35. ಇಲ್ಲಿ 0 is equal to 4 V1 plus 1.75 ಆಗ್ತದೆ. ಈಗ V1 equal to 1.75 divide by minus 4 is equal to 0.44 meter per second. ಅಂದ್ರೆ ಬಂದೂಕು 0.44 meter second ವೇಗದಲ್ಲಿ ಹಿಮ್ಮೆಟ್ಟಲ್ಪಡ್ತದೆ. ಇಷ್ಟು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು.
ಇನ್ನು ಮುಂದೆ ಅಭ್ಯಾಸದ ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ, ವಸ್ತುವೊಂದು ಶೂನ್ಯ ಅಸಂತುಲಿತ ಬಲವನ್ನು ಅನುಭವಿಸುತ್ತದೆ. ಅಂತಹ ವಸ್ತು ಶೂನ್ಯವಲ್ಲದ ವೇಗದಲ್ಲಿ ಚಲಿಸಲು ಸಾಧ್ಯವೇ? ಹೌದು ಎಂದಾದಲ್ಲಿ ಅದರ ವೇಗದ ಪ್ರಮಾಣ ಮತ್ತು ದಿಕ್ಕು ಯಾವ ನಿಬಂಧನೆಗಳಿಗೆ ಒಳಪಟ್ಟಿರುತ್ತವೆ? ಇಲ್ಲ ಎಂದಾದಲ್ಲಿ ಕಾರಣ ನೀಡಿ. ಇಲ್ಲಿ ಸರಿ ಉತ್ತರ ನೋಡಿದಾಗ, ಅಂತಹ ವಸ್ತುವು ಶೂನ್ಯವಲ್ಲದ ವೇಗದಲ್ಲಿ ಚಲಿಸಲು ಸಾಧ್ಯ. ನಿರ್ದಿಷ್ಟ ದಿಕ್ಕಿನಲ್ಲಿ ಅದು ಸಮರೂಪ ವೇಗದೊಂದಿಗೆ ಚಲಿಸುತ್ತಿರುತ್ತದೆ. ಯಾವುದೇ ಬಾಹ್ಯ ಬಲ ಪ್ರಯೋಗವಾಗುವವರೆಗೂ ಕಾಯವು ತಾನಿರುವ ಸ್ಥಿತಿಯಲ್ಲಿಯೇ ಮುಂದುವರಿತದೆ. ಎರಡನೇ ಪ್ರಶ್ನೆ, ನೆಲಹಾಸನ್ನು ದೊಣ್ಣೆಯಿಂದ ಬಡಿದಾಗ ಅದರಲ್ಲಿರುವ ಧೂಳು ಹೊರಬೀಳುತ್ತದೆ, ವಿವರಿಸಿ. ನೆಲಹಾಸನ್ನು ದೊಣ್ಣೆಯಿಂದ ಹೊಡೆದಾಗ ಅದು ಚಲನ ಸ್ಥಿತಿ ಪಡೆದುಕೊಳ್ತದೆ. ಅದರಲ್ಲಿನ ಧೂಳು ಜಡತ್ವದ ಪರಿಣಾಮ ಅನುಭವಿಸುವುದರಿಂದ ವಿಶ್ರಾಂತಿ ಸ್ಥಿತಿಯಲ್ಲಿ ಉಳಿತದೆ. ಇದರಿಂದ ಧೂಳು ಹೊರಬೀಳುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಬಸ್ನ ಚಾವಣಿಯ ಮೇಲೆ ಇಡುವ ಲಗೇಜ್ಗಳಿಗೆ ದಾರವನ್ನು ಬಿಗಿಯುವುದು ಸೂಕ್ತ ಎಂದು ಏಕೆ ಹೇಳಲಾಗ್ತದೆ? ಚಲಿಸುತ್ತಿರುವಾಗ ಬಸ್ ಹಾಗೂ ಅದರ ಮೇಲಿನ ಲಗೇಜ್ ಒಂದೇ ಸ್ಥಿತಿಯಲ್ಲಿರ್ತಾವೆ. ಬಸ್ ಚಾವಣಿಯ ಮೇಲೆ ಇಡುವ ಲಗೇಜ್ಗಳಿಗೆ ದಾರವನ್ನು ಬಿಗಿಯುವುದು ಸೂಕ್ತ ಎಂದು ಏಕೆ ಹೇಳಲಾಗುತ್ತದೆ? ಚಲಿಸುತ್ತಿರುವಾಗ ಬಸ್ ಹಾಗೂ ಅದರ ಮೇಲೆ ಲಗೇಜ್ ಒಂದೇ ಸ್ಥಿತಿಯಲ್ಲಿರ್ತದೆ. ಬಸ್ಸಿಗೆ ಬ್ರೇಕ್ ಹಾಕಿದಾಗ ಅದು ನಿಶ್ಚಲ ಸ್ಥಿತಿಗೆ ಬರ್ತದೆ. ಆದರೆ ಅದರ ಮೇಲೆ ಲಗೇಜ್ ಚಲನೆಯ ಸ್ಥಿತಿಯಲ್ಲಿರುವುದರಿಂದ ಮುಂದಕ್ಕೆ ಚಲಿಸ್ತದೆ. ಅದರಂತೆ ಬಸ್ ಚಲಿಸಲಾರಂಭಿಸಿದಾಗ ಲಗೇಜ್ ನಿಶ್ಚಲ ಸ್ಥಿತಿಯಲ್ಲಿರುವುದರಿಂದ ಅದು ಹಿಂದಕ್ಕೆ ಚಲಿಸ್ತದೆ. ಆದ್ದರಿಂದ ಬಸ್ ಚಾವಣಿಯ ಮೇಲೆ ಇಡುವ ಲಗೇಜ್ಗಳಿಗೆ ದಾರವನ್ನು ಬಿಗಿಯುವುದು ಸೂಕ್ತ. ಇನ್ನು ನಾಲ್ಕನೇ ಪ್ರಶ್ನೆ, ಬ್ಯಾಟ್ಸ್ಮನ್ ಒಬ್ಬ ಕ್ರಿಕೆಟ್ ಚೆಂಡನ್ನು ಹೊಡೆದಾಗ ಅದು ಮೈದಾನದ ಮೇಲೆ ಉರುಳಲಾರಂಭಿಸ್ತದೆ. ಸ್ವಲ್ಪ ದೂರ ಚಲಿಸಿದ ನಂತರ ಚೆಂಡು ನಿಶ್ಚಲ ಸ್ಥಿತಿಗೆ ಬರ್ತದೆ. ಚೆಂಡು ನಿಧಾನವಾಗಿ ನಿಶ್ಚಲ ಸ್ಥಿತಿಗೆ ಬರ್ತದೆ, ಯಾಕಂದರೆ ಬ್ಯಾಟ್ಸ್ಮನ್ ಚೆಂಡನ್ನು ಸಾಕಷ್ಟು ಜೋರಾಗಿ ಹೊಡೆದಿಲ್ಲ. ವೇಗವು ಚೆಂಡಿನ ಮೇಲೆ ಪ್ರಯೋಗವಾಗುವ ಬಲಕ್ಕೆ ನೇರ ಅನುಪಾತ ಇರ್ತದೆ. ಚೆಂಡು ಚಲನೆಯನ್ನು ವಿರೋಧಿಸುವ ಬಲವೊಂದನ್ನು ಪ್ರಯೋಗವಾಗುತ್ತಿದೆ. ಚೆಂಡಿನ ಮೇಲೆ ಯಾವುದೇ ಅಸಂತುಲಿತ ಬಲ ಪ್ರಯೋಗವಾಗುತ್ತಿಲ್ಲ. ಆದ್ದರಿಂದ ಚೆಂಡು ನಿಶ್ಚಲ ಸ್ಥಿತಿಗೆ ಬರ್ತದೆ. ಇದು ಸರಿ ಉತ್ತರ, ಚೆಂಡು ಚಲನೆಯನ್ನು ವಿರೋಧಿಸುವ ಬಲವೊಂದು ಪ್ರಯೋಗವಾಗುತ್ತಿದೆ. ಐದನೇ ಪ್ರಶ್ನೆ, ಬೆಟ್ಟವೊಂದರ ಮೇಲಿನಿಂದ ನಿಶ್ಚಲ ಸ್ಥಿತಿಯಲ್ಲಿದ್ದ ಲಾರಿ ಒಂದು ಸ್ಥಿರ ವೇಗೋತ್ಕರ್ಷದಲ್ಲಿ ಚಲಿಸಲಾರಂಭಿಸ್ತದೆ. ಅದು 400 ಮೀಟರ್ ದೂರವನ್ನು 20 ಸೆಕೆಂಡುಗಳಲ್ಲಿ ಕ್ರಮಿಸ್ತದೆ. ಇದು ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಲಾರಿಯ ತೂಕ 7 ಟನ್ ಆದರೆ ಅದು ಯಾವ ಪ್ರಮಾಣದ ಬಲವನ್ನು ಹೊಂದಿದೆ ಕಂಡುಹಿಡಿಯಿರಿ. 1 ಟನ್ ಅಂದ್ರೆ 1000 ಕೆಜಿ.
ಟ್ರಕ್ಕಿನ ಆರಂಭಿಕ ವೇಗ 0, ಟ್ರಕ್ ಚಲಿಸಿದ ದೂರ 400 ಮೀಟರ್, ತೆಗೆದುಕೊಂಡ ಕಾಲ 20 ಸೆಕೆಂಡ್. ಟ್ರಕ್ಕಿನ ವೇಗೋತ್ಕರ್ಷ S is equal to V T plus 1 upon 2 A T square. ಆಗ 400 ಇಂಟು 100 0 ಇಂಟು 20 plus 1 upon 2 A T square ಅಂದಾಗ ಎ ಇಂಟು 20ರ ವರ್ಗ. ಆಗ 400 is equal to 0 plus 1 upon 2 A T ಅಂದರೆ ಎ ಇಂಟು 400 ಮಾಡಿದಾಗ 200 A is equal to 400, A is equal to 2 metre per second. ಟ್ರಕ್ಕಿನ ರಾಶಿ 7 ಟನ್ ಅಂದ್ರೆ 7000 ಕೆಜಿ ಆಗ್ತದೆ. ಟ್ರಕ್ಕಿನ ಮೇಲೆ ವರ್ತಿಸುವ ಬಲ F is equal to M A. ಇವಾಗ 7000 ಇಂಟು 2 ಅಂದಾಗ 14,000 ನ್ಯೂಟನ್. ಆರನೇ ಪ್ರಶ್ನೆ, 1 ಕೆಜಿ ತೂಕವುಳ್ಳ ಕಲ್ಲೊಂದು 20 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಮಸಾಗರದ ಮೇಲ್ಮೈ ಮೇಲೆ ಎಸೆಯಲಾಗಿದೆ ಮತ್ತು ಸುಮಾರು 50 ಮೀಟರ್ ದೂರ ಕ್ರಮಿಸಿ ನಿಶ್ಚಲ ಸ್ಥಿತಿಗೆ ಬರ್ತದೆ. ಕಲ್ಲು ಮತ್ತು ಮಂಜುಗಡ್ಡೆಯ ನಡುವಿನ ಘರ್ಷಣಾ ಬಲ ಎಷ್ಟು? ಇಲ್ಲಿ ಕಲ್ಲಿನ ರಾಶಿ ಎಂ ಅಂದ್ರೆ 1 ಕೆಜಿ, ಆರಂಭಿಕ ವೇಗ 20 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್, ಅಂತಿಮ ವೇಗ ವಿ ಈಕ್ವಲ್ 0, ಚಲಿಸಿದ ದೂರ ಎಸ್ ಈಕ್ವಲ್ ಟು 50 ಮೀಟರ್, ಘರ್ಷಣಾ ಬಲ ಎಷ್ಟು ಕಂಡುಹಿಡಿಯಬೇಕು. ಆಗ V square equal to U square plus 2 A S. ಈಗ A is equal to V square minus U square divide by 2 S. ಅವಾಗ 0 ಮೈನಸ್ 20ರ ವರ್ಗ ಡಿವೈಡ್ ಬೈ 2 ಇಂಟು 50. ಆಗ 20ರ ವರ್ಗ 400 ಮೈನಸ್ 400 ಡಿವೈಡ್ ಬೈ 100 ಅಂದ್ರೆ ಮೈನಸ್ 4 ಮೀಟರ್ ಪರ್ ಸೆಕೆಂಡ್ square ಬರ್ತದೆ. ಕಲ್ಲು ಮತ್ತು ಮಂಜುಗಡ್ಡೆಯ ನಡುವೆ ಘರ್ಷಣಾ ಬಲ F is equal to M A. ಆಗ F is equal to 1 into minus 4 ಅಂದಾಗ ಮೈನಸ್ 4 ನ್ಯೂಟನ್ ಆಗ್ತದೆ. ಇಲ್ಲಿ ಋಣಾಂಶವು ಕಲ್ಲಿನ ಚಲನೆಗೆ ಮಂಜುಗಡ್ಡೆಯ ತಳ ಒಡ್ಡುವ ಘರ್ಷಣಾ ಬಲ ಆಗಿರ್ತದೆ. ಏಳನೇದು, 8000 ಕೆಜಿ ಎಂಜಿನ್ನ ತೂಕ ಮತ್ತು ತಲಾ 2000 ಕೆಜಿ ತೂಕವಿರುವ 5 ಬೋಗಿಗಳ ರೈಲೊಂದು ಹಳಿಯ ಮೇಲೆ ಚಲಿಸ್ತದೆ. ಎಂಜಿನ್ 40,000 ನ್ಯೂಟನ್ದಷ್ಟು ಬಲ ನೀಡಿದಾಗ ಹಳಿಯು 5000 ನ್ಯೂಟನ್ದಷ್ಟು ಘರ್ಷಣಾ ಬಲವನ್ನು ಉಂಟು ಮಾಡ್ತದೆ. ಹಾಗಾದರೆ ಒಟ್ಟು ಬಲದ ಪ್ರಮಾಣ ಎಷ್ಟು ಕಂಡುಹಿಡಿಯಿರಿ? ರೈಲಿನ ವೇಗೋತ್ಕರ್ಷ ಎಷ್ಟು ಕಂಡುಹಿಡಿಯಿರಿ? ಇಲ್ಲಿ ಎಂಜಿನ್ನ ತೂಕ 8000 ಕೆಜಿ, ಬೋಗಿಗಳ ತೂಕ 5 ಇಂಟು 2000 ಅಂದಾಗ 10,000 ಕೆಜಿ ಆಯ್ತು. ರೈಲಿನ ಒಟ್ಟು ತೂಕ 18,000 ಕೆಜಿ ಆಗ್ತದೆ. ಹಂಗಾರೆ ಒಟ್ಟು ವೇಗೋತ್ಕರ್ಷಿತ ಬಲ ಎಂಜಿನ್ನ ಬಲದಾಗ ಘರ್ಷಣಾ ಬಲ ಕಳಿಬೇಕು. ಆಗ 40,000ದಲ್ಲಿ 5,000 ಕಳೆದಾಗ 35,000 ನ್ಯೂಟನ್ ಆಗ್ತದೆ. ಇನ್ನು ರೈಲಿನ ವೇಗೋತ್ಕರ್ಷ A is equal to F upon M. ಈಗ 35,000ದಾಗ 18,000 ಡಿವೈಡ್ ಮಾಡಿದಾಗ 1.94 metre per second square ಆಗ್ತದೆ.
ಎಂಟನೇ ಪ್ರಶ್ನೆ, ಒಂದು ವಾಹನದ ದ್ರವ್ಯರಾಶಿ 1500 kg. ವಾಹನವನ್ನು ಋಣ ವೇಗೋತ್ಕರ್ಷ 1.7 ಮೀಟರ್ಸ್ ಪರ್ ಸೆಕೆಂಡ್ ಸ್ಕ್ವೇರ್ನಲ್ಲಿ ನಿಶ್ಚಲ ಸ್ಥಿತಿಗೆ ಬಂದರೆ ವಾಹನ ಮತ್ತು ರಸ್ತೆಯ ನಡುವೆ ಉಂಟಾದ ಬಲದ ಪ್ರಮಾಣ ಎಷ್ಟು? ಇಲ್ಲಿ ವಾಹನದ ರಾಶಿ ಎಂ ಎಂದರೆ 1500 kg, ವೇಗಾಪಕರ್ಷ is equal to -1.7 metre per second square. ವಾಹನ ಮತ್ತು ರಸ್ತೆಯ ನಡುವೆ ಉಂಟಾಗತಕ್ಕಂಥ ಘರ್ಷಣಾ ಬಲ F is equal to MA ಅಂದ್ರೆ 1500 ಇಂಟು -1.7 ಮಾಡಿದಾಗ -2550 ನ್ಯೂಟನ್ ಆಗ್ತದೆ. ಒಂಬತ್ತನೇದು, ದ್ರವ್ಯರಾಶಿ ಎಂ ಮತ್ತು ವೇಗ ವಿ ಹೊಂದಿರುವ ವಸ್ತುವಿನ ಸಂವೇಗ ಏನಾಗ್ತದೆ? MV ಆಗ್ತದೆ. 10ನೇದು, ಸಮತಲ ಬಲ 200 ನ್ಯೂಟನ್ ಬಳಸಿ ಸ್ಥಿರ ವೇಗದಲ್ಲಿ ಒಂದು ಮರದ ಕ್ಯಾಬಿನೆಟ್ ಅನ್ನು ನೆಲದ ಮೂಲಕ ಸ್ಥಳಾಂತರಿಸಲಾಗುತ್ತದೆ. ಕ್ಯಾಬಿನೆಟ್ನ ಮೇಲೆ ವ್ಯಕ್ತವಾಗುವ ಘರ್ಷಣಾ ಬಲ ಎಷ್ಟು? ನ್ಯೂಟನ್ನ ಚಲನೆಯ ಮೂರನೇ ನಿಯಮ ಪ್ರಕಾರ ಮರದ ಕ್ಯಾಬಿನೆಟ್ ಮೇಲೆ ಪ್ರಯೋಗವಾಗುವ ಬಲವು ಕ್ಯಾಬಿನೆಟ್ನ ಮೇಲೆ ನೆಲಕ್ಕೆ ಪ್ರಯೋಗವಾಗುವ ಘರ್ಷಣಾ ಬಲಕ್ಕೆ ಸಮನಾಗಿರ್ತದೆ. ಆದ್ದರಿಂದ ಘರ್ಷಣಾ ಬಲ 200 ನ್ಯೂಟನ್ ಆಗ್ತದೆ. ಇನ್ನು 11ನೇ ಪ್ರಶ್ನೆ, ಚಲನೆಯ ಮೂರನೇ ನಿಯಮ ಹೇಳುವಂತೆ ನಾವು ವಸ್ತುವೊಂದನ್ನು ತಳ್ಳಿದಾಗ ಅದು ಕೂಡ ಅಷ್ಟೇ ಪ್ರಮಾಣದ ಆದರೆ ವಿರುದ್ಧ ದಿಕ್ಕಿನಲ್ಲಿ ಬಲದೊಂದಿಗೆ ನಮ್ಮನ್ನು ಹಿಂದಕ್ಕೆ ತಳ್ತದೆ. ವಸ್ತು ರಸ್ತೆಯ ಬದಿ ನಿಲ್ಲಿಸಿರುವ ಭಾರ ತುಂಬಿದ ಲಾರಿಯಾಗಿದ್ದಲ್ಲಿ ಅದು ಬಹುಶಃ ಚಲಿಸುವುದಿಲ್ಲ. ವಿದ್ಯಾರ್ಥಿ ಇದನ್ನು ಎರಡು ಸಮ ಆದರೆ ವಿರುದ್ಧ ಬಲಗಳು ಒಂದಕ್ಕೊಂದು ರದ್ದಾಗ್ತವೆ ಎಂದು ಸಮರ್ಥಿಸಿಕೊಳ್ಳುತ್ತಾರೆ. ಈ ತರ್ಕದ ಬಗ್ಗೆ ನಿಮ್ಮ ನಿಲುವೇನು ಮತ್ತು ಲಾರಿ ಏತಕ್ಕೆ ಚಲಿಸುವುದಿಲ್ಲ ವಿವರಿಸಿ. ಲಾರಿಯು ಅಧಿಕ ರಾಶಿ ಹೊಂದಿರ್ತದೆ ಮತ್ತು ನೆಲದ ಲಾರಿಯ ಮೇಲೆ ವರ್ತಿಸುವ ಘರ್ಷಣಾ ಬಲವು ಅಧಿಕವಾಗಿರ್ತದೆ. ವಿದ್ಯಾರ್ಥಿಯು ಪ್ರಯೋಗಿಸಿದ ಬಲವು ಘರ್ಷಣಾ ಬಲಕ್ಕಿಂತ ಕಡಿಮೆ ಇರುವುದರಿಂದ ಲಾರಿ ಚಲಿಸುವುದಿಲ್ಲ. ವಿದ್ಯಾರ್ಥಿ ಪ್ರಯೋಗಿಸಿದ ಬಲ ಹಾಗೂ ಲಾರಿಯ ಮೇಲೆ ಘರ್ಷಣಾ ಬಲ ಎರಡೂ ರದ್ದಾಗ್ತದೆ. ಅದರಿಂದ ಪ್ರಯೋಗಿಸಲ್ಪಟ್ಟ ಬಲಗಳ ಮೊತ್ತ 0 ಆಗಿರ್ತದೆ. ಇನ್ನು 12 ಪ್ರಶ್ನೆ, 200 ಗ್ರಾಂ ದ್ರವ್ಯರಾಶಿ ಇರುವ ಹಾಕಿ ಚೆಂಡೊಂದು 10 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿದೆ. ಅದಕ್ಕೆ ಹಾಕಿ ಕೋಲಿನಿಂದ ತಾಡಿಸಿ ಅದೇ ಮಾರ್ಗವಾಗಿ 5 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಂದಕ್ಕೆ ಕಳಿಸಲಾಗಿದೆ. ಚಲಿಸುತ್ತಿರುವ ಹಾಕಿ ಚೆಂಡಿನ ಮೇಲೆ ಹಾಕಿ ಕೋಲಿನ ಬಲ ಉಂಟು ಮಾಡುವ ಸಂವೇಗದ ಬದಲಾವಣೆ ಕಂಡುಹಿಡಿಯಿರಿ. ಹಾಕಿ ಚೆಂಡಿನ ರಾಶಿ ಇಷ್ಟು. 13ನೇ ಪ್ರಶ್ನೆ. 14ನೇ ಪ್ರಶ್ನೆ, 15ನೇ ಲೆಕ್ಕ.
Thank you.